Kadalekai parishe ವಿಚಾರವಾಗಿ ಸಭೆ ಆರಂಭವಾಗಿದೆ. ಸಚಿವ Ramalinga Reddy ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆ ಇದು. ಕಡಲೆಕಾಯಿ ಪರಿಷೆಯ ಹಿನ್ನೆಲೆಯಲ್ಲಿ ಪೂರ್ವ ತಯಾರಿ ಮತ್ತು ಯಾವ ರೀತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು, ಭದ್ರತೆ ಒದಗಿಸುವಂಥ ನಿಟ್ಟಿನಲ್ಲಿ ಎಲ್ಲ ಪ್ರಮುಖ ವಿಚಾರಗಳ ಚರ್ಚೆ ನಡೀತಾ ಇದೆ.
ಐದು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿಗಳು ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥ ಏನೋ ಒಂದು ಯೋಜನೆ ಇದ್ರೆ ಅದು Ramalinga Reddy ಅವರು ಮಾಡಿರ್ತಕ್ಕಂಥ ಯೋಜನೆ.
ಕಡಲೆಕಾಯಿ ಪರಿಷೆಗೆ ತಯಾರಿಯ ಬಗ್ಗೆ ನಡೀತಾ ಇರುವಂತಹ ಚರ್ಚೆ ಇದು. ಭದ್ರತೆ ಸೇರಿದಂತೆ ಹಲವು ವಿಚಾರವಾಗಿ ಸಭೆ ನಡೀತಾ ಇದೆ. ಸಭೆಯಲ್ಲಿ ಧಾರ್ಮಿಕ ದತ್ತಿ ಇಲಾಖೆ ಆಯುಕ್ತರು, ಜಿಬಿಎ ದಕ್ಷಿಣ ವಲಯ ಜಂಟಿ ಆಯುಕ್ತರು ಭಾಗಿಯಾಗಿದ್ದಾರೆ.
ಅದು ಏನು ದೇವಸ್ಥಾನಗಳಿಂದ ಬರ್ತಕ್ಕಂಥ ಆದಾಯದ ಉಳಿದ ಏನು ಏನು ಖರ್ಚಾಗಿ ಉಳಿದ
ಇದೇ ನವೆಂಬರ್ ಹದಿನೇಳು ಹದಿನೆಂಟರಂದು kadalekai parishe ನಡೆಯಲಿದೆ.
ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದನ್ನು ಬೇರೆ ಏನಕ್ಕೂ ಉಪಯೋಗಿಸಬಾರದು ಅಂತಕ್ಕಂಥ ಒಂದು ಕಟ್ಟಪ್ಪಣೆ ಕೂಡ ಮಾಡಿಬಿಟ್ಟಿದ್ದಾರೆ. ಈ ರೀತಿ ಮಾಡ್ತಾ ಇದ್ದಾರೆ. ಇಂಥ ಒಂದು ಕಾರ್ಯಗಳಿಗೆ ಅವರು ದೇವಸ್ಥಾನದಲ್ಲಿ ವ್ಯವಸ್ಥೆಗಳನ್ನು ಮಾಡೋದಕ್ಕೆ ಬಹಳ ಆಸಕ್ತಿ ಅವರಿಗೆ. ನಾನು ಮೊದಲ ಸಚಿವರುಗಳು ನಮ್ಗೆ ಅಷ್ಟಾಗಿ ಗೊತ್ತಿಲ್ಲ.
ದಾ ಧಾರ್ಮಿಕ ಭವನ.
ಹಾ ನೋಡಿ, ಈಗ ಒಂದು ಧಾರ್ಮಿಕ ಭವನ ಅಂತ ಹೇಳಿನೇ ನಮ್ಮ ಇಲಾಖೆಗೆ ಎಷ್ಟು ಸರ್, ಇಪ್ಪತ್ತೆಂಟು ಕೋಟಿಗೆ ಒಂದು ಧಾರ್ಮಿಕ ಭವನವನ್ನು ಕೂಡ ಕಟ್ಟಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಸದ್ಯದಲ್ಲಿ ಅದರ ಶಿಲಾನ್ಯಾಸ ಕೂಡ ಆಗ್ತಾ ಇದೆ. ಇದೆಲ್ಲ ಒಂದು ರೆಕಾರ್ಡ್. ಯಾಕೆಂದ್ರೆ ಅವರು ಎಲ್ಲೇ ಹೋದ್ರು ಕೂಡ ಒಂದು ಒಂದು ರೆಕಾರ್ಡ್ ಅನ್ನು ಸ್ಥಾಪಿಸಿ ಬರ್ತಾರೆ. ಅವರು ವಾರಣಾಸಿಯಲ್ಲೂ ಕೂಡ ನಮ್ಮ ಭಕ್ತರಿಗೋಸ್ಕರ, ಕರ್ನಾಟಕದಿಂದ ಹೋಗ್ತಕ್ಕಂಥ ಭಕ್ತರಿಗೆ, ಕನ್ನಡಿಗರಿಗೆ ಅಲ್ಲಿ ಉಳ್ಕೊಳ್ಳೋದಕ್ಕೆ ಒಂದು ವಸತಿ ಗೃಹ ಕೂಡ ಮಾಡಿದ್ದಾರೆ. ಎಲ್ಲ ಕಡೆಯೂ ಅದರ ಗಮನ ಕೊಡ್ತಾ ಇದ್ದಾರೆ. ಇಂಥ ಕಡೆ ಇಂಥ ಅಲ್ಲ ರೀ, ಇವನ್ ದಾರಿಯಲ್ಲಿ ವಾರಣಾಸಿಗೆ ಹೋಗ್ತಕ್ಕಂಥ ಎಲ್ಲ ಪ್ರಯಾಗಗಳನ್ನು ಕೂಡ ಮಾಡಬೇಕು ಅಂತಕ್ಕಂಥ ಉದ್ದೇಶ ಅವರಿಗಿದೆ. ಇಷ್ಟೆಲ್ಲ ಒಂದು ಯೋಜನೆ ಇಟ್ಕೊಂಡಿದ್ದಾರೆ. ಅವರು ಇವತ್ತು ಬಸವಣ್ಣ ದೇವಸ್ಥಾನಕ್ಕೆ ಕಳೆದ ಬಾರಿ ಅವರಿಗೆ ಬರ್ಲಿಕ್ಕೆ ಆಗಲಿಲ್ಲ, ಅವರಿಗೆ ಕಾಲಿನ ಆಪರೇಷನ್ ಆಗಿತ್ತು. ಆ ಸಂದರ್ಭದಲ್ಲಿ ಉದ್ಘಾಟನಾ ಸಮಾರಂಭಕ್ಕೆ ಶಿವಕುಮಾರ್ ಅವರು ಬಂದಿದ್ದರು. ಈ ಬಾರಿ ನಮ್ಮ ಸಚಿವರು ಕೂಡ ಇರ್ತಾರೆ, ಅವರೆಲ್ಲವನ್ನು ನೆರವೇರಿಸಿಕೊಡ್ತಾರೆ. ಮತ್ತು ಇಲ್ಲಿ ನಡೀತಕ್ಕಂಥ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಎಲ್ಲ ಪಟ್ಟಿಯನ್ನು ನೋಡಿದೆ, ಏನನ್ನು ಬಿಟ್ಟಿಲ್ಲ. ನಮ್ಮ ಅಧಿಕಾರಿಗಳು ಎಲ್ಲವನ್ನು ಮಾಡಲಿಕ್ಕೆ ಅವರು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಅಧಿಕಾರಿಗಳಿಗೆ ಅದರಲ್ಲೂ ನಮ್ಮ ಹೆಡ್ ಕ್ವಾರ್ಟರ್ ಅಸಿಸ್ಟೆಂಟ್ ಮಹೇಶ್ ಅವರಿಗೆ ನಾನು ಧನ್ಯವಾದ ಸಲ್ಲಿಸಬೇಕು. ನಮ್ಮ ಇಲ್ಲಿ ಇ ಒ ಆಗಿರ್ತಕ್ಕಂಥ ಬಾಬು ಅವರು ಕೂಡ ಧನ್ಯವಾದ, ಅರವಿಂದ್ ಬಾಬು ಅವರು ಕೂಡ ಧನ್ಯವಾದ ಸಲ್ಲಿಸ್ತೇನೆ. ಮತ್ತು ಇಲ್ಲಿ ಪೊಲೀಸ್ ವ್ಯವಸ್ಥೆ ನಾನು ನೋಡಿದೆ ಲಾಸ್ಟ್ ಟೈಮು ನಮ್ಮ ಎಲ್ ಅಂಡ್ ಓ ಶ್ರೀಮತಿ ಅವರ ಹೆಸರು ಮರ್ತಿದ್ದೇನೆ, ಅವರು ಕೂಡ ಬಹಳ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ರು. ನಮ್ಮ ಟ್ರಾಫಿಕ್ನ ಉಮಾಶಂಕರ್ ಅವರು ಕೂಡ ಬಹಳ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿದರು. ಈ ಬಾರಿ ಕೂಡ ಅದೇ ರೀತಿ ಮುಂದುವರಿಸ್ತಾರೆ. ಎ ಸಿ ಪಿ ಅವರು ಕೂಡ ಅವರ ಜೊತೆಗೆ ಬೆಂಬಲ ಸೇರಿದ್ದಾರೆ, ಎಲ್ಲರೂ ಸೇರಿ ವ್ಯವಸ್ಥೆಯನ್ನು ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಮತ್ತೊಂದು ನಾನು ಇಲ್ಲಿ ಪಟ್ಟಿಯಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದೇ ಒಂದು ವಿಷಯ ಹೇಳೋದು ಏನಂದ್ರೆ, ಇಲ್ಲಿ ಒಂದು ಕೆಲವಾರು ಎಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಸ್ಥಳಗಳಲ್ಲಿ ಯು ಪಿ ಎಸ್ ಅಳವಡಿಸಿ ಅಲ್ಲಿ ಆನ್ಲೈನ್ ಯು ಪಿ ಎಸ್ ನ ವ್ಯವಸ್ಥೆ ಅಟ್ಲೀಸ್ಟ್ ಒಂದು ಐವತ್ತು ದೀಪಗಳನ್ನಾದರೂ ಕೂಡ ಎಲ್ಲಿ ಬಹಳ ಬೇಕೇ ಆಗ್ತದೆ ಅಂತ ಕಡೆ ವ್ಯವಸ್ಥೆ ಮಾಡಬೇಕು. ಯಾಕೆಂದ್ರೆ ಪವರ್ ಏನಾದರೂ ಹೊರಟೋದ್ರೆ ಆ ಯು ಪಿ ಎಸ್ ನಿಂದಾಗಿ ಬೆಳಕು ಇರಲೇಬೇಕು. ಇಲ್ಲದೆ ಬಹಳಷ್ಟು ಜನ ಹೆಣ್ಣುಮಕ್ಕಳು ಬಂದು ಹೋಗ್ತಾರೆ. ಏನು ಇದುವರೆಗೂ ಯಾವುದೂ ಘಟನೆ ಸಂಭವಿಸಿಲ್ಲ. ಆ ರೀತಿ ಆಗಬಾರದು ಅನ್ನೋದಕ್ಕೋಸ್ಕರ ಮುನ್ನೆಚ್ಚರಿಕೆಯಾಗಿ ಒಂದು ಯು ಪಿ ಎಸ್ ಅಳವಡಿಕೆ ಒಂದು ಅಟ್ಲೀಸ್ಟ್ ಒಂದು ಐವತ್ತು ಒಳ್ಳೆಯ ದೀಪಗಳಿಗೆ
ಅದೊಂದು ಆ್ಯಡ್ ಮಾಡ್ತೀವಿ. ಯು ಪಿ ಎಸ್ C add ಮಾಡಿ.
ಆಲ್ರೆಡಿ ಇದೆ ಸರ್ ಜನರೇಟರ್.
ಇದೆಯಾ?
Gener generator online generator online ಇರೋದಿಲ್ಲ ಅಲ್ಲ, ಚೇಂಜ್ ಓವರ್ ಆಗ್ತದೆ, ನನಗೆ ಗೊತ್ತ್ರಿ.
generator ಇದೆ, ರೆಡಿ ಮಾಡಿ.
I know I know I have been watching this for the several several decades. ಇಲ್ಲಿ ಫ್ಯೂ ಮಿನಿಟ್ಸ್ ಹೊರಟೋಗ್ತದೆ, ಫ್ಯೂ ಸೆಕೆಂಡ್ಸ್ ಆದರೂ ಸುಮಾರು ಒಂದು ಐವತ್ತು ಸೆಕೆಂಡ್ನಿಂದ ಅರವತ್ತು ಸೆಕೆಂಡ್ವರೆಗೂ ದೀಪ ಇರೋದಿಲ್ಲ ದೀಪ ಹೋದಾಗ. ಅದಕ್ಕೆ ಒಂದು ಆನ್ಲೈನ್ ಏನಾದರೂ ಒಂದು ಐವತ್ತು ದೀಪಗಳನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ರೆ ಒಳ್ಳೇದು. ಯಾಕೆಂದ್ರೆ ಶಾರ್ಟ್ ಕಳ್ಳರಿಗೆ ಅವರು ಅಂಥ ಕಾಲಕ್ಕೆ ಕಾಯ್ತಾ ಇರ್ತಾರೆ, ಅವ್ರು ಅದರಲ್ಲೇ ಪರಿಣಿತರು. ಅದಕ್ಕೋಸ್ಕರ ಪೊಲೀಸವರು ಕೂಡ ಅನುಕೂಲ ಆಗ್ತದೆ, ಅಂತ ಒಂದು ವ್ಯವಸ್ಥೆ ಆಗಬೇಕು. ಜೊತೆಗೆಲ್ಲ ಸಿ ಸಿ ಟಿ ವಿ ಕೂಡ it should be online.
ಏಯ್, ಎಲ್ಲರಿಗೂ ಕಾಫಿ ಕೊಟ್ಟರೆ
ಯಾಕೆಂದ್ರೆ ಆ ವ್ಯವಸ್ಥೆಯಲ್ಲಿ ಪವರ್ ಹೋದಾಗ ಆ ಆನ್ಲೈನ್ ವ್ಯವಸ್ಥೆ ಇರೋದಿಲ್ಲ ಸಿ ಸಿ ಟಿ ವಿ ಸಾಮಾನ್ಯ.
ಎಲ್ಲಿಂದ ಮಾನಿಟರ್ ಮಾಡ್ತಾರೆ ಸರ್, ಅಷ್ಟು ಅಲ್ಲಿ ಕನೆಕ್ಟ್ ಆಗಿರುತ್ತೆ ಅದನ್ನು ಆನ್ಲೈನ್.
ಹೌದು ಸರ್, ಅದು ಆನ್ಲೈನ್ ಮಾಡಬೇಕು ಅಷ್ಟೇ ಸರ್. ಇಷ್ಟು ನನ್ನ ಕೋರಿಕೆ. ಮತ್ತು ಇನ್ನೆಲ್ಲ ವ್ಯವಸ್ಥೆ ಬಹಳ ಚೆನ್ನಾಗಿ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೀರಾ, ಇನ್ನು ಹೆಚ್ಚಿಗೆ ಹೇಳ್ತಕ್ಕಂಥದ್ದೇನಿಲ್ಲ.
ಏನ್ ಪ್ರಸಾದ್?
ಮಾನ್ಯ ಸಚಿವರು ಇಲ್ಲಿ ಬಂದು ಈ ಒಂದು ವಿಚಾರವನ್ನ ದೀರ್ಘವಾಗಿ ಚರ್ಚೆ ಮಾಡ್ತಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ.
ಹಾಂ, ಹೇಳಿ. ಇಲ್ಲ ಇಲ್ಲ, ಮಾತಾಡಿ.
ಇದನ್ನು ಇನ್ನೂ ಹೆಚ್ಚಿಗೆ ಎಲ್ಲ ದೇವಸ್ಥಾನಗಳು ಕೂಡ ಇದೇ ರೀತಿಯಲ್ಲಿ ವ್ಯವಸ್ಥೆಗಳ.